ಶ್ರೀ ಕಾಳಿಕಾದೇವಿ ಜ್ಯೋತಿಷ್ಯ ಶಾಸ್ತ್ರ, ಶ್ರೀ ಶ್ರೀ ಗೌರಿ ಶಂಕರ ಆಚಾರ್ಯ. ಪ್ರೀತಿ ಅನ್ನುವುದು ಇಷ್ಟ ಬಂದ ಹಾಗೆ ಮಾಡುವುದಲ್ಲ ಅಥವಾ ನಿಮ್ಮನ್ನು ಉಪಯೋಗಿಸಿಕೊಂಡು ಬಿಡುವುದು ಅಲ್ಲ. ಅದೊಂದು ಪವಿತ್ರ ಬಂಧ, ಅನುಬಂಧ. ಇಂತಹ ಪ್ರೀತಿ ಪ್ರೇಮದ ವಿಚಾರದಲ್ಲಿ ಸಾಕಷ್ಟು ಅಡೆತಡೆಗಳಾಗಿ ಪ್ರೀತಿಸಿದವರು ನಿಮ್ಮನ್ನು ಬಿಟ್ಟು ಬೇರೆಯವರನ್ನು ಮದುವೆಯಾಗುತ್ತಿದ್ದರೆ ಅಥವಾ ಅವರನ್ನು ಬಿಟ್ಟು ಇರಲು ನಿಮ್ಮಿಂದ ಸಾಧ್ಯವಾಗುತ್ತಿಲ್ಲ ಅನ್ನುವುದಾದರೆ ಇನ್ನು ಚಿಂತಿಸುವ ಅಗತ್ಯವಿಲ್ಲ. ಅದೆಂಥದ್ದೇ ಕಷ್ಟವೇ ಇರಲಿ, ನೀವು ಪ್ರೀತಿಸಿದ ವ್ಯಕ್ತಿ ನಿಮ್ಮ ಜೊತೆಯಲ್ಲಿ ಬರುತ್ತಾರೆ. ಅಂತಹ ಮೋಡಿ ತಂತ್ರದಿಂದ ಸರ್ವವನ್ನು ಗೆದ್ದಿರುವ ಮಹಾ ಜ್ಯೋತಿಷ್ಯರು ಶ್ರೀ ಶ್ರೀ ಗೌರಿ ಶಂಕರ ಆಚಾರ್ಯರು. ನಿಮ್ಮ ಬದುಕಿನ ಅನೇಕ ಸಮಸ್ಯೆಗಳಾದ ಸ್ತ್ರೀ ಪುರುಷ ವಶೀಕರಣ, ಮಾಟ ಮಂತ್ರ, ಶತ್ರುನಾಶ, ಸಾಲಬಾಧೆ, ಧನ ವಶೀಕರಣ, ಇನ್ನು ಅನೇಕ ಸಮಸ್ಯೆಗಳು ಶಾಶ್ವತ ಪರಿಹಾರಕ್ಕಾಗಿ ಇವರನ್ನೇ ಸಂಪರ್ಕಿಸಿ. ಶ್ರೀ ಶ್ರೀ ಗೌರಿಶಂಕರ ಆಚಾರ್ಯ. Mobile number 9353223932.